PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಗೊತ್ತಿಲ್ಲ ನಿಮಗೆ ನಾನೇ DC ಅಂತ? ಅವ್ರ ಮುಂದೆ ಹೇಳ್ಬೇಕಾ ನಿಮಗೆ?
ಯಾಕೆ ಅತ್ತಾಗ ಹೋದ್ರಲ್ಲ?
ನೋಡಿ, ಯಾವುದೇ ಲೈಫಲ್ಲಿ ಕೆಲಸ ಇಲ್ಲ, ಸ್ವಲ್ಪ ಶ್ರಮ ವಹಿಸಿ ಮಾಡಬೇಕು. ಅರ್ಥ ಆಯ್ತಾ ನಿಮಗೆ? ಡೌಟ್ ಇದ್ರೆ ಸರ್ ಹತ್ರ ಬಿಡಿ. ಸ್ಪೆಷಲ್ ಕ್ಲಾಸ್ ಎಲ್ಲ ಮಾಡ್ತಾ ಇಲ್ವಾ? ಮುಂದೆ ಬಂದು ಕೂತ್ಕೊಳ್ಳಿ.
ಮುಂದೆ ಬನ್ನಿ ಮಕ್ಕಳೇ, ಇಬ್ರು ಮಕ್ಕಳು. ನೋಡಪ್ಪ, ನೀನು ಮುಂದೆ ಹೋಗು ಆ ಕಡೆ.
ನೀ ಮುಂದೆ ಕೂತ್ಕೊಳ್ಳಿ.
ಮೂರು ಜನ ಇಲ್ಲಿ ಬಾ, ಇಲ್ಲಿ ಒಬ್ಬ ಬಾ.
ವೆರಿ ಗುಡ್.
ನೋಡಿ, ಇಲ್ಲಿ ಬಾ.
ನೋಡಿ, ಫಸ್ಟ್ ಬ್ಯಾಕ್ ಬೆಂಚರ್ಸ್ ಅನ್ನು ಮುಂದೆ ಕೂರಿಸಿ, ಫ್ರಂಟ್ ಬೆಂಚರ್ಸ್ ಅನ್ನು ಹಿಂದ್ಗಡೆ ಕಳಿಸಿ. ಅವರ ಹಿಂದ್ಗಡೆ ಕೂತ್ಕೊಂಡು ಅವರು ಗಮನ ಇಟ್ಟು ಎಲ್ಲ ಪಾಠ ಇದು ಮಾಡ್ತಾರೆ. No, no, you please go back. ಈಗ ಯಾರು ಹಿಂದೆ ಕೂತಿದ್ದಾರೆ ಅವ್ರು ಮುಂದೆ ಬನ್ನಿ. ಈಗ ನೋಡಿ, ಇವ್ರಿಗೆಲ್ಲ ಓದಕ್ ಬರ್ತಾ ಇದೆ. ಹಿಂದೆ ಕೂತಿರೋರು ಇಬ್ರು, ಅವ್ರಿಗೆ ಓದಕ್ಕೆ ಬರ್ತಾ ಇಲ್ಲ. ಅಮ್ಮ ನೋಡಮ್ಮ, ಈಗ ನಿಮ್ಮ ಮಕ್ಳು ಏನ್ ಮಾಡ್ತಿದ್ದಾರಮ್ಮ? ಕಾನ್ಸಂಟ್ರೇಟ್ ಮಾಡ್ಬೇಕಮ್ಮ. ಇದು ಪಬ್ಲಿಕ್ ಸರ್ವಿಸ್ ಇದು. ಈ ಮಕ್ಕಳು ಇಂಜಿನಿಯರಿಂಗ್, ಡಾಕ್ಟರು, IAS officer ಆಗ್ಬಾರ್ದಾ? ಹಾಂ, ಏನಕ್ಕೆ ನಮ್ಮ ಮತ್ತೆ ನಮಗೆ ಸಂಬಳ ಕೊಡ್ತಿದ್ದಾರಮ್ಮ ಹೇಳಿ? ತಾವು ಮನ್ಸಿಟ್ರೆ ಮಾಡ್ಬೋದು, ಮನ್ಸಿಟ್ಟೆ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. You have to sit in front bench. ಹಾಂ, ನೀ ನೋಡಪ್ಪ, ಇನ್ನು 8 ತಿಂಗಳಿದೆ ಎಕ್ಸಾಮ್. ನೀನು ಫಸ್ಟ್ ಬರಬೇಕು ಈ ಶಾಲೆದು. What's your name? You should become first. ಕೂತ್ಕೊಳ್ಳಿ. ಒಂದು ಪಾಠ ಮಾಡಿಲ್ವಾ? ಏನಪ್ಪ, ಎಲ್ಲ ಆಗೋಯ್ತಾ? ಟೆಸ್ಟ್ ಇಟ್ಟಿದ್ರಾ ಇದಕ್ಕೆಲ್ಲದಕ್ಕೂ? ಟೆಸ್ಟಲ್ಲಿ ಪಾಸ್ ಆದ್ರ ತಾವು? ಇದರಲ್ಲಿ ಒಂದು ಪ್ರಶ್ನೆ ಕೇಳಲ್ಲ ನಿಮಗೆ?
ಯಾರು ಸೈನ್ಸ್ ಯಾರು ಚೇತರಿಗಿಲ್ಲ.
ಒಂದು ಪ್ರಶ್ನೆ ಕೇಳಲ್ಲಪ್ಪ? ಇಲ್ಲ. ಯಾರು ಬರ್ತಿದೆ ಹೇಳಿ? ಆನೋಡ್ ಅಂದ್ರೆ ಏನು ಹೇಳಿ ನೋಡೋಣ. ಮಕ್ಕಳು ಆಬ್ಸೆಂಟ್ ಇದ್ದಾರೆ. ಯಾವ ರೀಸನ್ಗೋಸ್ಕರ ಆಬ್ಸೆಂಟ್ ಇದ್ದಾರೆ?
ಅದಕ್ಕೆ ಕೇಳಿ.
ಈಗ ನೋಡಿ, 48, 53, 46, 49, 48 ಏನಕ್ಕೆ?
ಬಾಮ್ಮ ಇಲ್ಲಿ.
ಇಲ್ಲ, ಇಲ್ಲಿ 10 ಮಕ್ಕಳು ಯಾಕೆ ಒಂದು ದಿನಕ್ಕೆ ಆಬ್ಸೆಂಟ್ ಆಗೋದು? ಜಾತ್ರೆ ನಡೀತಾ ಇದೆ?
ಇಲ್ಲ, 54 ಮಕ್ಕಳು.
ಮತ್ತೆ ಕರೆಕ್ಟ್. ಇವತ್ತಿರೋದು 41.
41.
ತಹಸೀಲ್ದಾರ್ ಕೌಂಟ್ ಮಾಡಿ ಹೇಳಿದ್ದಾರೆ. 13 ಮಕ್ಕಳು ಗೈರಾಜರಾಗಿದ್ದಾರೆ.
ಅಬ್ಸೆಂಟ್.
ಯಾಕೆ? ಕಾಲ್ ಹೋಗಿದೆ ಅವರಿಗೆ?
ಏನಮ್ಮ, ಬಾಮ್ಮ ಇಲ್ಲಿ.
ಅವ್ರ ಪೋಷಕರಿಗೆ ಕಾಲ್ ಮಾಡಿದ್ದೀರಾ?
ಮೇಡಮ್ ಕೇಳ್ತಿದ್ದಾರೆ, ಇಷ್ಟೊಂದು ಜನ ಅಬ್ಸೆಂಟ್ ಇದ್ದಾರೆ ಇದೇ ಇದೊಂದು ಕ್ಲಾಸಲ್ಲಿ ನೋಡಿ ಇರೋ.
ಈಗ ಖಾಸಗಿ ಶಾಲೆಯಲ್ಲಿ ಏನ್ ಮಾಡ್ತಾರೆ? ಮತ್ತೆ ಯಾಕೆ, ಹೆಂಗೆ ನಮ್ಗೆ 10% ರಿಸಲ್ಟ್ಸ್ ಬರುತ್ತೆ?
ಏಕೆ?
ಅವ್ರಿಗೊಂದು ಪಾಠನೇ ಮಾಡಿಸ್ತಾ ಇಲ್ಲ ಫಸ್ಟ್ ಆಫ್ ಆಲ್.
ಟೀಚರ್ ಹೇಳಿದ್ದು ಕಾಲ್
ಅಲ್ಲಮ್ಮ, ಈಗ ಯಾಕೆ ಈ ಮಕ್ಕಳು ಯಾವಾಗಲೂ ಗೈರು ಹಾಜರಿನ?
ನೋಡಮ್ಮ, ಈಗ ನಿನ್ನೆಯಿಂದನೂ ನೋಡಿ ತಾವು.
ಆಲಿ ಆಲಿ.
ನೋಡಿ, ನಿನ್ನೆಯಿಂದನೂ ಆರು ಮಕ್ಕಳು ಆಬ್ಸೆಂಟ್, ಐದು. ಅದು ಅದೇ ಮಗು ಸತತವಾಗಿ absent.
ಹೌದು.
For example, Saifulla Khan absent, 5 days ಇಂದ ಆಬ್ಸೆಂಟು. ಏನು ಕ್ರಮ ತಗೊಂಡಿದ್ದೀರಾ? ಈ ರಾಮಕೃಷ್ಣ KR 2 ದಿನದಿಂದ ಆಬ್ಸೆಂಟ್. ಈ ಮಗುಗೆ ಫೀವರ್ ಇದೆಯಾ? MD Ali 7 days ಆಗಿ ಆಬ್ಸೆಂಟ್, ಇವತ್ತು ಬಂದಿದ್ದಾರೆ.
ಯಾರು ಕ್ಲಾಸ್ ಟೀಚರ್ ಯಾರು?
ಯಾರು?
ಹಾಂ.
ಯಾಕಪ್ಪ ಆಬ್ಸೆಂಟು? 5 ಡೇಸ್ ಇಂದ ಆಬ್ಸೆಂಟ್. ತಾವು 10ನೇ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದೀರಾ. ಇದು ನಿಮ್ಮ ಲೈಫ್ ಚೇಂಜಿಂಗ್ ಇಯರ್. ಯಾಕೆ ಆಬ್ಸೆಂಟು? ಮನೆಯಲ್ಲಿ ಪ್ರಾಬ್ಲಮ್? ಯಾಕೆ ಆಬ್ಸೆಂಟ್ ಹೇಳಿಪ್ಪ. ಇರ್ರೆಗ್ಯುಲರ್ ಆಗಿ ಇದ್ರೆ ನಿನ್ನೆ ಏನು ಪಾಠ ಆಯ್ತು ನಿಮ್ಗೆ ಇವತ್ತು ಗೊತ್ತಾಗೋದಿಲ್ಲ, ಮತ್ತೆ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಯಾಕೆ ಆಬ್ಸೆಂಟ್ ಹೇಳಿ. ಇದೆಲ್ಲ ನೋಡುವವರು ಕೇಳೋರು ಇಲ್ವಾ ಅಮ್ಮ? HMಗಳು ಕ್ಲಾಸ್ ಟೀಚರ್ ಇಲ್ಲ, ಇಲ್ಲಿಯೇ ತಾವು ಇರೋದು. ನೋಡ್ಕೊಂಡು ಕ್ಲಾಸ್ ಟೀಚರ್. ಏನಪ್ಪ ನಿಮ್ಮ ಸಮಸ್ಯೆ ಏನು ಹೇಳಿ. ನಿನ್ನೆ KDPಲಿ ಚರ್ಚೆ ಆಯ್ತು, ಅದಕ್ಕೆ ನಾನು ಬಂದು ನೋಡೋಣ ಅಂತ ಬಂದಿದ್ದೀನಿ. ಯಾರು ರೆವಿನ್ಯೂ ಸೆಕ್ಷನ್? ಏನು ಪ್ರಾಬ್ಲಮ್ ಆಗ್ತಾ ಇದೆ?
ಮೇಡಮ್, ಇಲ್ಲಿ ಮೊದಲನೇದಾಗಿ ನಾವು ಅಲ್ಲಿ ಖಾತೆಗಳು ಮಾಡ್ತಾ ಇಲ್ಲ ಮೇಡಮ್.
ಮಾಡ್ತಾ ಇಲ್ವಾ?
ಇಲ್ಲ ಮೇಡಮ್.
ಜನ ಅದೇ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ.
ಅದೇ ಮೇಡಮ್, ಖಾತೆಗಳು ಅಂದರೆ ಈ ಎಲ್ಲ ರೆವಿನ್ಯೂದು ಖಾತೆಗಳು
ನೋಡಪ್ಪ, ಈಗ ಸುಮ್ಮನೆ ಏನು ಕತೆ ಹೇಳ್ಬೇಡಿ.
ಹೌದು.
ಈ ಇರುವ ಪ್ರಾಪರ್ಟೀಸ್ಗೆ ಟ್ಯಾಕ್ಸ್ ಕಲೆಕ್ಷನ್ ಮಾಡಲಿಕ್ಕೆ ಏನು ತೊಂದರೆ ಏನು ಮಾಡ್ತಿದ್ದೀರಾ?
ಮಾಡ್ತಾ ಇಲ್ಲ ಮೇಡಮ್.
ಇಲ್ಲಿ ನೋಡಿ, ನಂಬರ್ಸ್ ನೋಡಿ.
ನೋಟಿಸ್ ಎಲ್ಲ ಕೊಡ್ತಾ ಇದ್ದೀವಿ ಖಾತೆ.
Send to DMA for suspension. ನಿಮ್ದೇನು ಸೆಕ್ಷನ್ ಇದೆ?
ಮ್ಯಾನೇಜರ್.
ಏನು ಜೆನ್ಯೂನ್ ಮೆಡಿಕಲ್ ರೀಸನ್ ಇದ್ರೆ
ಆಲ್ರೆಡಿ DC office ಕಳ್ಸ್ಬಿಟ್ಟಿದ್ದಾರೆ ಲೆಟ್ರ್ ಹಾಕ್ಬಿಟ್ಟು.
ಏನಂತ?
ಬೇಡ, ರೆಗ್ಯುಲರ್ ಕೆಲಸ ಬರೋ
ಯಾವ ಆಫೀಸಲ್ಲಿ? ಹಾವು ಕಚ್ಚಿದೆ ಯಾವಾಗ? ಹೆಂಗ್ ಗೊತ್ತಾಯ್ತು? ತೋಟದಲ್ಲೇ ಇದ್ರ? ಯಾವ ಯಾವ ಹಾವು ನೋಡಿದ್ರ? ಹಾವು ಫೋಟೋ ತೆಗ್ಸಿದ್ರ ಹಾವು?
ಈ ಸೈಡ್ ಬನ್ರಿ, ಈ ಸೈಡ್. ಗಲೀಜು ಜಾಸ್ತಿ.
ಕಲೆಕ್ಟ್ ಮಾಡ್ತಾ ಇಲ್ಲ, ಟ್ಯಾಕ್ಸು ಕಲೆಕ್ಟ್ ಮಾಡ್ತಾ ಇಲ್ಲ. Then why you need one office? ನಿಮಗೆ ಇಲ್ಲ, ತಾವು ಯಾಕಪ್ಪ ಕೊಡ್ತೀರಾ? ಡಾಕ್ಟರ್ ಕೊಡ್ಬೇಕಲ್ಲ.
ಅಲ್ಲ, ಇಲ್ಲಿ ಡಾಕ್ಟರ್ ಕರ್ಕೊಡಲ್ಲ, ಚೆಕ್ ಮಾಡ್ತಾರೆ.
ಫಿಸಿಯೋಥೆರಪಿ ಯಾರಿಗೆ ಬರ್ತೀರಾ? ಫಿಸಿಯೋಥೆರಪಿ?
ಪಿ ಇರೋ ಬರೋ ಸೊಳ್ಳೆ ಎಲ್ಲ ಅಲ್ಲೇ ಬರೋದು. ಫಾಗಿಂಗೇ ಮಾಡಿಲ್ವಂತೀನಿ. ಆಸ್ಪತ್ರೆಗೆ ಬಂದರೆ ಡೆಂಗ್ಯೂ ಬರ್ತೈತೆ ಅಂದರು. ಏ, ಎಲ್ಲ ಚಪ್ಪಲಿ ಬಿಟ್ರಪ್ಪ, ಮಕ್ಕಳು ಮರಿ ಇರೋದು.
ಗುಬ್ಬಿಗೆ ಹೋಗಿದ್ದೆ, ಅಲ್ಲಿ ಕೂಡ ಗೋಡೆ ಹಾಕಿದ್ದಾರೆ. This is very old. ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಾ? ಎಷ್ಟು ವರ್ಷದಿಂದ ಇಲ್ಲಿ? 20 ಇಯರ್ಸ್. ನಿನ್ನೆ ಅದನ್ನೇ ಚರ್ಚೆ ಆಯಿತು KDPಯಲ್ಲಿ. ಇದು ಏನಾಗುತ್ತೆ, ಒಂದೇ ಕಡೆ 20 ವರ್ಷ ಇದ್ರೆ ಅವ್ರಿಗೆ ಒಂಥರ. ಈ ವರ್ಷ ನಮಗೆ ಸೋಯಿಂಗ್ ಆಗಿದೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಇನ್ಶೂರೆನ್ಸು ಸುಮಾರು 1,30,000 ರೈತರು ಇನ್ಶೂರೆನ್ಸ್ ಕಟ್ಟಿದ್ದಾರೆ. ಇದು ಇತ್ತೀಚೆಗೆ ಇಷ್ಟು ಒಂದು ರೈತರು ನೋಂದಣಿ ಆಗಿಲ್ಲ. ಲಾಸ್ಟ್ ಇಯರ್ ಕೂಡ ಬರೀ 67,000 ಇತ್ತು. ಸೊ ಅದು ಕೂಡ ಈಗ ಅಗ್ರಿಕಲ್ಚರ್ ಅವರೆಲ್ಲ ಶ್ರಮ ವಹಿಸಿ ಮಾಡ್ತಿದ್ದಾರೆ. ಸೊ ಈ ವರ್ಷ ಒಳ್ಳೆಯ ಒಂದು ಬೆಳೆ ಬರುತ್ತೆ ಅಂತ ಕಾಣಿಸ್ತಾ ಇದೆ. ಮತ್ತು ಹೇಮಾವತಿ ನೀರು ಕೂಡ ಈಗ ಬರ್ತಾ ಇದೆ. ಸೊ ಎಲ್ಲ MI ಟ್ಯಾಂಕ್ಸಲ್ಲಿ ಕೂಡ ಫಿಲ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದೀವಿ. ಸೊ ಇಷ್ಟು ಇವತ್ತು ಕುಣಿಗಲ್ದು ಭೇಟಿದು ಉದ್ದೇಶ.
ಈ ಸರಿ ಟೀಚರ್ಸ್ ವರ್ಗಾವಣೆ ಆಗೋದ್ರು ಮತ್ತು ಯಾರೂ ಕುಣಿಗಲ್ಲಿಗೆ ಬರಲಿಲ್ಲ. ಸಬ್ಜೆಕ್ಟ್ ಟೀಚರ್ಸೇ ಇಲ್ಲ ಸುಮಾರು ಶಾಲೆಗಳಲ್ಲಿ.
ಸೊ ಈಗ
ಹೇಗೆ SSLC ಎಕ್ಸಾಮ್ನ ಹೇಗೆ ಎದುರಿಸ್ತೀರಿ?
ಟೀಚರ್ಸ್ ಇಲ್ಲ ಅನ್ನೋದು ಹೌದು, ನಿಜ. ಬಟ್ ಅದಕ್ಕೆ ಏನು ಪರಿಹಾರ ಅಂತ ಹೇಳಿದ್ರೆ, ಸರ್ಕಾರ ಮಟ್ಟದಲ್ಲಿ ನಮ್ಗೆ ಎರಡು ರೀತಿಯಲ್ಲಿ ಪರಿಹಾರ ಕೊಟ್ಟಿದ್ದಾರೆ. ಒಂದು, ಗೆಸ್ಟ್ ಟೀಚರ್ಸ್ ತಗೋಬೋದು. ಅವರಿಗೆ 10,000 12,000 ಕೊಟ್ಟು ಗೆಸ್ಟ್ ಟೀಚರ್ಸ್ ತಗೋಬೋದು. ಬಟ್ ಅದಕ್ಕೆ ಒಂದಷ್ಟು ಕ್ವಾಲಿಫಿಕೇಷನ್ಸ್ ಇದೆ, ಅವ್ರು B.Ed ಮಾಡಿರಬೇಕು ಅದೆಲ್ಲ. ಇಲ್ಲ ಅಂತ ಹೇಳಿದ್ರೆ ವರ್ಕಿಂಗ್ ಅರೇಂಜ್ಮೆಂಟ್ಸ್ ಮಾಡಬಹುದು. ವರ್ಕಿಂಗ್ ಅರೇಂಜ್ಮೆಂಟ್ಸ್ ಅಂತ ಹೇಳಿ ಒಂದು ಪಕ್ಕದ ಶಾಲೆಯಿಂದ ಒಂದು 2-3 ಅವರ್ಸ್, 2-3 ಡೇಸ್ ಅವ್ರು ಬಂದು ಅಲ್ಲಿ ಪಾಠ ಮಾಡಿಸ್ಬೇಕು. ಸೊ ಹಾಗಾಗಿ ಈಗ ನಮಗೆ ಸಮಸ್ಯೆ ಎರಡು ರೀತಿಯಲ್ಲಿ ಇದೆ. ಒಂದು ಸರ್ಕಾರಿ ಶಾಲೆಗಳು, ಇನ್ನೊಂದು ಏಡೆಡ್ ಶಾಲೆಗಳು. ಈಗ ನಾವು ರಿವ್ಯೂ ಮಾಡಿ ನೋಡಿದಾಗ ಸರ್ಕಾರಿ ಶಾಲೆಗಳಲ್ಲಿ ವರ್ಕಿಂಗ್ ಅರೇಂಜ್ಮೆಂಟ್ಸು ಗೆಸ್ಟ್ ಟೀಚರ್ಸು ಮಾಡಿದ್ದಾರೆ. ಅದರಲ್ಲಿ ಒಂದು ಇಶ್ಯೂ ಏನಂತ ಹೇಳಿದ್ರೆ, ಅವ್ರು ಹೋಗಿ ರಿಪೋರ್ಟ್ ಮಾಡ್ಕೊಂಡಿಲ್ಲ. ಅದು ಒಂದು ಇಶ್ಯೂ ಇತ್ತು. ಅದನ್ನು ಸ್ವಲ್ಪ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ. ವರ್ಕಿಂಗ್ ಅರೇಂಜ್ಮೆಂಟ್ಸು ಗೆಸ್ಟ್ ಟೀಚರ್ಸು ನೇಮಕ ಮಾಡಿದ್ರೆ ಅವ್ರು ರಿಪೋರ್ಟ್ ಮಾಡಲೇಬೇಕು, ಪಾಠ ಮಾಡಲೇಬೇಕು ಅಂತ ಅದನ್ನು ನಾವು ಖಾತ್ರಿಪಡಿಸ್ಕೊಳ್ತೇವೆ. That is one part of the issue. Second issue, ಈಗ ಏಡೆಡ್ ಸ್ಕೂಲ್ಸಲ್ಲಿ, ಈಗ ಸುಮಾರು ಏಡೆಡ್ ಸ್ಕೂಲ್ಸ್ಗಳಲ್ಲಿ ಅವರು ಏನು ಅರೇಂಜ್ಮೆಂಟ್ಸೇ ಮಾಡ್ಕೊಳ್ದೇನೆ ಅವರು ಇದ್ದಾರೆ. ಹಂಗಾಗಿ ಈಗ ನಾನು DDPIಗೆ BEOಗೆ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ, ಏನು ನಮ್ಮಲ್ಲಿ ಏಡೆಡ್ ಸ್ಕೂಲ್ಸ್ ಇದೆ ಅವರು ಕಡ್ಡಾಯವಾಗಿ ಮಿನಿಮಮ್ 9th 10th class ಮಕ್ಕಳಿಗೆ important subjects maths, science, English, Kannada, all social science, ಇದು ಅಷ್ಟಕ್ಕೂ ಟೀಚರ್ ಇರಲೇಬೇಕು. ಇಲ್ಲ ಅಂತ ಹೇಳಿದ್ರೆ we will be taking strict action.
ಅಂತ ನಾನು ಹೇಳ್ತಾ ಇದ್ದೀನಿ. Because ಅವರು ಪಾಠನೇ ಅದು ಹೇಳ್ಕೊಟ್ಟಿಲ್ಲ. ಈಗ 3 ತಿಂಗಳಾಯಿತು, ಪಾಠನೇ ಇನ್ನೂ ಪ್ರಾರಂಭ ಮಾಡಿಲ್ಲ ಅಂದರೆ ಹೇಗೆ ಆ ಮಗು ಎದುರಿಸ್ತದೆ ಈ ಎಕ್ಸಾಮನ್ನು? ಸೊ ಈಗ ನಮಗೆ ಮೇಜರ್ ಪ್ರಾಬ್ಲಮ್ ಇರೋದು ಈಗ ಏಡೆಡ್ ಸ್ಕೂಲ್ಸಲ್ಲಿ. ಈಗ ಅದನ್ನು ಕೂಡ ನೆನ್ನೆ ಪ್ರಸ್ತಾವನೆ ಆಯಿತು ಈ ಸಭೆಯಲ್ಲಿ. ಈಗ through BOs and DDPs ಅದು ಕೂಡ ನಾವು ಸ್ಟ್ರಿಕ್ಟಾಗಿ ಮಾನಿಟರ್ ಮಾಡೋಕ್ಕೆ ಶುರು ಮಾಡ್ತೀವಿ. ಈಗ ಅವರು ಮುಂದಿನ ದಿನಗಳಲ್ಲಿ ಅದನ್ನು ಸುಧಾರಣೆ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ, then we'll have to think of other level of actions, what can we take ಅಂತ.
PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.